ಆತ್ಮೀಯ ವೀಕ್ಷಕರಿಗೆ ನಿತ್ಯೋತ್ಸವ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ವಿಶ್ವ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆರೋಗ್ಯ ಭಾಗ್ಯವನ್ನು ಹೇಗೆ ಕಾಪಾಡಿಕೊಳ್ಳೋದು ಎನ್ನುವ ವಿಚಾರ ಬಂದಾಗ ನಮಗೆಲ್ಲರಿಗೂ ತಟ್ಟನೆ ನೆನಪಾಗುವಂಥದ್ದು ಜ್ಞಾನ ವಿಜ್ಞಾನದಿಂದ ಕೂಡಿದ ಸನಾತನ ಋಷಿಮುನಿಗಳ ದಿವ್ಯ ಭವ್ಯ ಕೊಡುಗೆಯಾದಂಥ ಯೋಗ, ಧ್ಯಾನ, ಪ್ರಾಣಾಯಾಮಗಳು. ಹೀಗಿದ್ದು ಇಂದಿನ ದಿನದಲ್ಲಿ ಹೆಚ್ಚುತ್ತಿರುವಂಥ ಅನಾರೋಗ್ಯವನ್ನು ಕಂಡಾಗ ನಮಗರಿವಾಗುವ ವಿಷಯವೇನೆಂದರೆ ನಾವೆಲ್ಲರೂ ನಿಷ್ಠೆಯಿಂದ ಯೋಗ ನಿರತರಾಗಲಿಲ್ಲ ಎಂಬುದಾಗಿ. ಆದ್ದರಿಂದಲೇ ಕಗ್ಗದ ಕವಿ ಒಂದು ಮಾತನ್ನು ಹೇಳ್ತಾರೆ, ಆರೋಗ್ಯ ಭಾಗ್ಯವನ್ನು ಮನಕ್ಕೆ ತನುಗೆಂತಂತೆ ಹಾರೈಸುವೊಡೆ ಹಲವು ಸರಳ ನೀತಿಗಳ. ಆರೋಗ್ಯ ಭಾಗ್ಯವನ್ನು ಮನಕ್ಕೆ ತನುಗೆಂತಂತೆ ಹಾರೈಸುವೊಡೆ ಹಲವು ಸರಳ ನೀತಿಗಳ. ಧಾರೈಸು ನೆನಸಿನಲ್ಲಿ ನುಡಿಯಲ್ಲಿ ನಡೆಯಲ್ಲಿ ಪಾರಾಗು ಸುಳಿಯಿಂದ ಮಂಕುತಿಮ್ಮ. ಧಾರೈಸು ನೆನಸಿನಲ್ಲಿ ನುಡಿಯಲ್ಲಿ ನಡೆಯಲ್ಲಿ ಪಾರಾಗು ಸುಳಿಯಿಂದ ಮಂಕುತಿಮ್ಮ ಎಂಬುದಾಗಿ. ಅಂದರೆ ನಮ್ಮ ದೇಹದ ಮತ್ತು ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಅಂತಾದರೆ ನಮ್ಮ ದಿನಚರಿಯಲ್ಲಿ, ದಿನದ ನಡೆ ನುಡಿಯಲ್ಲಿ ಒಂದಿಷ್ಟು ಸರಳ ನಿಯಮಗಳನ್ನು ಪಾಲಿಸಬೇಕು ಎಂಬುದಾಗಿ. ಅದು ನಮ್ಮ ಆಹಾರ ವಿಹಾರದಲ್ಲಿರ್ಬೋದು, ನಡೆ ನುಡಿಯಲ್ಲಿರ್ಬೋದು, ಆಚಾರ ವಿಚಾರದಲ್ಲಿರ್ಬೋದು. ಉತ್ತಮ ನೀತಿಗಳನ್ನು ನಾವು ಪಾಲಿಸಿದ್ದೇ ಆದಲ್ಲಿ ಹುಟ್ಟು ಸಾವಿನ ನಡುವಿನ ಎದುರಾಗಬಹುದಾದಂಥ ಒಂದಿಷ್ಟು ಅನಾರೋಗ್ಯದ ಸುಳಿಗಳಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಳಬಹುದು ಎಂಬುದಾಗಿ ಕಗ್ಗದ ಕವಿ ಹೇಳುತ್ತಾರೆ. ಕವಿಯ ಆಶಯದಂತೆ ನಾವೆಲ್ಲರೂ ಕೂಡ ದಿನಂಪ್ರತಿ ಯೋಗ ಪ್ರಾಣಾಯಾಮಗಳನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡುವುದರ ಮೂಲಕ ಸದೃಢವಾದ ಸಮರ್ಥವಾದ ಆರೋಗ್ಯವನ್ನು ನಮ್ಮದಾಗಿಸಿಕೊಳ್ಳೋಣ ಅಂತ ಹೇಳ್ತಾ ಇಂದಿನ ವಿಶ್ವ ಯೋಗ ದಿನಾಚರಣೆಯ ಪ್ರಯುಕ್ತ ಒಂದು ಚಿಕ್ಕ ಕವನ. ಕವನದ ಶೀರ್ಷಿಕೆ ಧನ್ಯ ಯೋಗ ನಿರತನ ಜೀವನ. ನಿತ್ಯ ನೇಮದಲ್ಲಿರಲಿ ಯೋಗಾಸನ, ಸಮೃದ್ಧ ಬದುಕಿಗಿದು ಸಾಧನ. ನಿತ್ಯ ನೇಮದಲ್ಲಿರಲಿ ಯೋಗಾಸನ, ಸಮೃದ್ಧ ಬದುಕಿಗಿದು ಸಾಧನ. ನೀಡುವುದು ಕೊರತೆ ಇಲ್ಲದ ಚೇತನ, ಧನ್ಯ ಯೋಗ ನಿರತನ ಜೀವನ. ಧನ್ಯ ಯೋಗ ನಿರತನ ಜೀವನ.
ಋಷಿ ಮುನಿಗಳ ದಿವ್ಯ ಕೊಡುಗೆ ತಿಳಿಯಬೇಕಿದೆ ಯುವ ಪೀಳಿಗೆ. ಋಷಿ ಮುನಿಗಳ ದಿವ್ಯ ಕೊಡುಗೆ ತಿಳಿಯಬೇಕಿದೆ ಯುವ ಪೀಳಿಗೆ. ಇದರಿಂದಲೇ ಸರ್ವರ ಏಳಿಗೆ, ಶಾಂತಿ ನೆಮ್ಮದಿ ನೀಡುವುದು ಬಾಳಿಗೆ. ಶಾಂತಿ ನೆಮ್ಮದಿಯ ನೀಡುವುದು ಬಾಳಿಗೆ. ಜೀವಾತ್ಮ ಪರಮಾತ್ಮಗಳ ಸಂಗಮ, ಆಧ್ಯಾತ್ಮದೆಡೆಗೆ ಹರಿಯುವುದು ಮನ. ಜೀವಾತ್ಮ ಪರಮಾತ್ಮಗಳ ಸಂಗಮ, ಆಧ್ಯಾತ್ಮದೆಡೆಗೆ ಹರಿಯುವುದು ಮನ. ಹೊಂದಿರುವುದು ಜ್ಞಾನ ವಿಜ್ಞಾನದ ಚಿಂತನ, ನಿಷ್ಠೆ ಇದ್ದರೆ ದೈವಿ ಶಕ್ತಿಯ ದರ್ಶನ. ನಿಷ್ಠೆ ಇದ್ದರೆ ದೈವಿ ಶಕ್ತಿಯ ದರ್ಶನ. ಮತ್ತೊಮ್ಮೆ ನಮ್ಮನ್ನು ಪ್ರೋತ್ಸಾಹಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು.